ಯವ್ವ, ಏನು ಒಳ್ಳೆ ಮನೆ ಕೊಟ್ರವ. ನನ್ನ ಗಂಡ ಒಂದು ದಿವ್ಸ ಸುಮ್ಮ ಮನ್ಯಾಗ ಆ ಹೊಲಗನ ಆ ಹೊಲ, ಆ ಹೊಲನ ಆ ಹೊಲ, ದುಡಿದೆ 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 ದುಡಿಯೋದು. ಅದು ಅದು ನನ್ನ ಗಂಡ ತಮ್ಮ ಬರೇ ಸೈರ ತಿರುಗಾಡೋದು. ಒಂದು ದಿವ್ಸ ಮನೆಗೆ ಹತ್ತಿ ಅಣ್ಣ ಇದು ಕೆಲಸ ಮಾಡಲಿ, ಇದು ಬ್ಯಾಡ, ಒಂದು ದಿವ್ಸ ಕೇಳವೇನು? ಹಾಂ, ಎಷ್ಟ್ರ ಗಂಡ ನನ್ನ ಗಂಡ ಹೈರಾಣ ಆಗ್ಬೇಕಪ್ಪ. ಈಕಿರಿ ಹಾಳ ಬರೇ ಮ್ಯಾಲೆ ಮೇಲೆ ಕೆಲಸ ಮಾಡೋದು, ನಾನೇ ಮಾಡಿ ಅಂತೇಳಿ ತಿಳ್ಕೊಳ್ಳೋದು.
ಅಲ್ಲ ರೂಪಕ್ಕ, ಹಿಂಗೆ ಬಾಗಲ್ ಮುಂದೆ ನಿಂತ ಬೈಕೋತ್ ನಿಂತ್ರ ಹೊರಗಿನ ಮಂದಿ ನೋಡ್ದವ್ರು ಏನು ತಿಳ್ಕೊತಾರೆ?
ಹೊರಗಿನ ಮಂದಿಗತಿ ನಿನ್ನ ಗಂಡಗೆ ಹೇಳಕ್ ಬರಲ್ಲ, ಒಂದು ಹೊಲ್ದಾಗ ಕೆಲಸ ಮಾಡಲ್ಲ, ಒಂದ್ ಮನ್ಯಾಗ ನೀರ್ ತೊಂಬಂದ್ರ ನೀರ್ ತುಂಬಲ್ಲ, ನಿನ್ನ ಗಂಡಗೆ ಹೇಳಟ್ಟಿ ಇಲ್ಲ ಅಂದ್ಬಾಕ ನನ್ಗೇನ್ ಕೇಳಕ್ ಬರ್ತೀನಿ?
ಅಲ್ಲಕ್ಕ, ಅವನು ಮನಿ ಸಲುವಂದೆ ಹೋಗ್ತಾನಲ್ಲ, ಅವ್ನ್ ಹೊಲ್ದಾಗ ದುಡಿದಾಗಲ್ಲ, ಮಾಮಾರಿಗೆ ಆಗ್ತೈತಿ, ದುಡಿತಾರ ಅವರು.
ದುಡಿಯೋದಾಗಲ್ಲ ಅಲ್ಲ, ಕಲ್ಸ್ಬೇಕವ್ವ. ನನ್ ಗಂಡತ್ತೆ ಎಷ್ಟು ಕಷ್ಟ ಪಡ್ಬೇಕ.
ಅಕ್ಕ, ಅದು ನೀ ಯಾಕೆ ಹೇಳ್ತಿ ಅಕ್ಕ? ಅವ್ರ ಅಣ್ಣ ತಮ್ಮಗೆ ವ್ಯಕ್ತಿಗೆ ಐತಕ್ಕ ಅದು.
ನಂದು ಸಂಸಾರ ಅದವ, ನನ್ನ ಗಂಡನೇ ಎಲ್ಲಾ ಕಡೆ ದುಡ್ಕೋತ ಹೋದ್ರ ನಾಳೆಗ್ ನಂದ ಏನ್ ಗತಿ? ನೋಡ್ ಸಾವಿತ್ರಿ, ನಾನ್ ನಿಂಗ ಇನ್ನ ಬಿ ಹೇಳ್ತೀನಿ, ನಿನ್ನ ಗಂಡ ಕರೆಕ್ಟ್ ಆಗಿರ ಹೇಳು, ಹೊಲ್ದಂಗ ಕೆಲಸ ಮಾಡತ್ತೇಳು ಅಂದ್ರ ಗಪ್ಪ ಆತೀನಿ. ನಿನ್ನ ಗಂಡ ಹಿಂಗೆ ಸೈರ ತಿರ್ಗಾಡಕ್ ಹೋದರ ನಾ ಇನ್ ಮುಂದೆ ಗಪ್ಪ ಇರೋದಿಲ್ಲ, ಹೇಳಿಡ್ತೀನಿ ನೋಡು.
ಅಕ್ಕಾರೆ ಬೈದ್ ಹೊಂಟಾಳ, ಇವಂಗರೆ ಹೊಲ್ದಾಗ ಕೆಲಸ ಮಾಡು ಕೆಲಸ ಮಾಡು ಅಂತಂದ್ರ ಸಾಲಿ ಕಲ್ತೀನಿ ಸಾಲಿ ಕಲ್ತೀನಿ ಅಂತಾನ. ಸಾಲಿ ಕಲ್ತವ್ರು ಏಸ್ ಮಂದಿ ಕೆಲಸ ಮಾಡಲ್ಲ ಹೊಲ್ದಾಗ. ಇದಕ್ಕೊಂದು ಏನಾರೇ ದಾರಿ ಹುಡ್ಕ್ಯಾಡಬೇಕು.
ಸಾವಿತ್ರಿ, ಏ ಸಾವಿತ್ರಿ,
ಏನಾಯ್ತ್ರಿ?
ಯಾಕ ಮಾರಿ ಹಿಂಗ್ಯಾಕೆ ಮಾಡಿ? ಬಾ ಕುಂಡ್ರ ಬಾ. ಈ ಅಣ್ಣ ಏನ್ರಿ ಅಂದು, ವೈನಿ ಏನ್ರಿ ಅಂದಾಳು?
ಏನಿಲ್ರಿ, ನೀವು ಸ್ವಲ್ಪ ಮಾಮಾರ ಜೋಡಿ ಸ್ವಲ್ಪ ಕೆಲಸ ಮಾಡಿದ್ರೆ ನಡೀತೈತಿಲ್ಲ ಹೊಲ್ದಾಗ. ನೀವು ಹಿಂಗೆ ತಿರ್ಗಾಡೋರು ಊರಾಗ ಹೋಗಿ ಮತ್ತು ಅವ್ರು ಅನ್ಲಾರ್ದೆ ಇರ್ತಾರ.
ಏ ಹುಚ್ಚಿ, ನಾ ಸಾಲಿ ಕಲ್ತ ನಾ ಕೆಲಸ ಮಾಡ್ಲೆ?
ಅಲ್ರಿ, ಸಾಲಿ ಕಲ್ತವ್ರದಿರಿ, ತಿಳಿದವ್ರದಿರಿ, ನಿಮ್ಮ ಬಾಯಾಗ ಇಂಥ ಮಾತ? ಸಾಲಿ ಕಲ್ತವ್ರು ಎಷ್ಟು ಮಂದಿ ಹೊಲ್ದಾಗ ಕೆಲಸ ಮಾಡಂಗಿಲ್ಲ? ಹಾಂ, ನಮಗೂ ಹೊಲ ಐತ್ರಿ, ನಾವು ದುಡಿಬೇಕು, ದುಡಿಲಾರ ಹೊಟ್ಟೆ ತುಂಬಂಗಿಲ್ಲ.
ಯಾಕ ನನ್ನ ಬಗ್ಗೆ ದುಡಿದ್ರ ಬಗ್ಗೆ ಕೇಳಾಕ್ತಿಲ್ಲ? ಯಾಕೆ ನೀ ಬಂದಾನ ಹಿಡ್ದು ಇಲ್ಲಿ ತನ ದುಡ್ದಿದ್ ನೋಡಿ ಏನ? ಯಾಕ ಯಾರೇ ತಲಿ ತುಂಬಾಕ್ತಾರನ?
ಅಲ್ರಿ, ಯಾಕೆ ತಲೆ ತುಂಬ್ತಾರ? ನಮ್ಮ ಸಂಸಾರ ಒಳಗೆ ನಾವು ದುಡಿಬೇಕಿಲ್ರಿ. ದುಡಿಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ ನೋಡು ನೀವೇ.
ಇಷ್ಟು ದಿನ ಇರ್ಲಾರ್ದ ಮಾತ ಸಾವಿತ್ರಿ ಇವತ್ತು ನಿನ್ನ ಬಾಯಾಗ ಬತ್ಲ ಯಾಕ?
ಅಲ್ರಿ, ಇಷ್ಟು ದಿನ ಬರ್ಲಾರ ಮಾತು ನನ್ನ ಬಾಯಾಗ ಈಗ ಬಂದದಂದ್ರೆ ನೀವು ಅರ್ಥ ಮಾಡ್ಕೋಬೇಕ್ರಿ.
ಅರ್ಥ ಮಾಡ್ಕೊಳ್ಳುವಂಥದ್ದು ಇದ್ರಾಗ ಏನೈತಿ? ನಿನಗೆ ಯಾರು ಏನ್ರಿ ಹೇಳ್ಯಾರನ? ಅದನ್ನ ಹೇಳ ಮೊದಲ.
ಯಾರು ಯಾಕೆ ಹೇಳ್ತಾರ್ರಿ? ನಮಗೆ ತಿಳಿಯಂಥ ಮಾತು. ಎಷ್ಟು ದಿನ ಮನ್ಯಾಗ ಕೂತು ತಿನ್ನೋದು ಹೇಳ್ರಿ ನೋಡೋನು. ಮಾಮಾರ ದುಡಿತಾರ, ಅಕ್ಕಾರು ದುಡಿತಾರ, ಮತ್ತು ಅನ್ನೋರೇ ಇಲ್ರಿ ನೀವು ಹಿಂಗೆ ತಿರ್ಗಾಡ್ತೀರಿ.
ಅಂದ್ರ ಸಾವಿತ್ರಿ, ನಾ ದುಡ್ಯಾಂಗಿಲ್ಲ ಅಂತೇಳಿ ನಮ್ಮ ಅಣ್ಣ ಹೇಳಿದ್ಲೋ, ನಮ್ಮ ಮೊಯ್ನಿ ಹೇಳಿದ್ಲೋ?
ಹ್ಞೂ ರೀ, ಅಕ್ಕ ಭಯ ಆತಿಳ್ರಿ, ಬಾಯಿ ಬಂದಿದ್ದೆ ಹೊರಗೆ ನಿಂತ ಬೈತಾಳ. ನಿಮಗರೆ ಎಷ್ಟು ಹೇಳ್ಬೇಕ್ರಿ, ಸ್ವಲ್ಪ ಅರ್ಥ ಮಾಡ್ಕೋರಿ.
ಏ ಸಾವಿತ್ರಿ, ಕಣ್ಣ ನೀರ ತೆಗಿಬೇಡ, ಏನಿದ್ದಿದ್ದು ನಾ ಬಗೆಹರಿಸ್ತಾನ.
ಯಾಕೋ ತಮ್ಮ ಇಟ್ಟಾಕ ಸಿಟ್ಟಿಗೇರಿ, ಏನಾತ?
ಏನಾಕೈತಪ್ಪ ಅಣ್ಣ, ಕಡಿಕು ತೋರಿಸಿ ಬಿಟ್ಲ್ಯಾ ನಿನ್ನ ಬುದ್ಧಿ.
ಯಾಕಪ್ಪ ಏನು ತೋರ್ಸಿ ನಾ ಬುದ್ಧಿ ನಿನಗೆ? ಏನು ಜಗಳಾಡಿ ಏನು ಏನು ಅಂದ್ರೆ ನಿನಗೆ? ಯಾಕೆ ರಾಮು, ಊರಾಗ ಯಾರು ನಿನಗೇನ್ರಿ ಅಂದ್ರೇನು ಮತ್ತೆ? ಯಾಕೆ ಸಿಟ್ಟಿಗೇರಿ, ಏನಾಗೈತೆ ಅಂತ ಅದು?
ಏನಾಗೈತೆ ಅತ್ತಿ ಏನ್ ಕೇಳ್ತಿ? ಮೊದಲು ಮನ್ಯಾಗ ದೊಡ್ಡವದಿ, ಮೊದಲು ನಿನಗೊಂದ್ ಸ್ವಲ್ಪ ಬುದ್ಧಿ ಬೇಕ.
ಅಲ್ಲೋ ರಾಮು, ನಾ ಏನಂತ ತಪ್ಪು ಮಾಡೀನಪ್ಪ? ಎಂದು ನಿನ್ನ ಬಾಯಾಗಿಂತ ಮಾತು ಬಂದಿಲ್ಲ, ಇವತ್ತು ಯಾಕೆ ಮಾತಾಡತ್ತೀಪ್ಪ?
ಹೋಗಿ ನಿನ್ನ ಹೆಂಡತಿನ ಕೇಳ.
ನನ್ನ ಹೆಂಡ್ತಿನ ಕೇಳಿ, ನನ್ನ ಹೆಂಡ್ತಿ ನಿನಗೇನ್ರಿ ಅಂದಳೇನ? ಹಂಗಿದ್ರೆ ಹೇಳ, ಅವನವನ ಆಕಿನ ಸಣ್ಣ ಕಳೆದು ಬಿಡ್ತಾನೆ. ನನ್ನ ತಮ್ಮ ಚಂದ ಇರ್ಲತ್ತೆ ಎಟ್ಟ ಆಸೆ ಪಟ್ಟು ನೋ ರಾಮು, ಯಾಕ?
ತಾಯಿ ಸತ್ತ ಬಳಕ ನಾ ನಿನ್ನ ನಂಬಿದ್ನಿ, ಈಗ ನೀ ಏನು ಕೊಟ್ಟಿ ನನಗೆ ಬಹುಮಾನ?
ಬಹುಮಾನ ಯಾಕೆ ತಮ್ಮ, ಯಾಕೆ ಹಿಂಗೆ ಮಾತಾಡತ್ತಿ? ತಾಯಿ ಸತ್ತ ಬಳಕ ನನ್ನ ನಂಬಿ ಅದು ನನಗೆ ಗೊತ್ತೈತಿ. ನಾ ಏನಪ್ಪ ನಿನಗೆ ಮೋಸ ಮಾಡಿನೋ?
ಏನೋ ಅಣ್ಣ, ನಾ ಸಾಲಿ ಕಲ್ತ ದೊಡ್ಡ ಮನುಷ್ಯ ಆಗ್ಬೇಕತ್ತಿದ್ನಿ, ಮನಿ ಒಳಗೆ ಹಿಂಗ ನಡ್ದೈತಿ ಅಂದ್ರ.
ತಮ್ಮ, ಮನಿ ಒಳಗೆ ನೀ ತಿಳ್ಕೊಂಡಂಗೆ ಅಂಥದ್ದು ಏನೂ ನಡೆದಿಲ್ಲೋ. ನೀ ಸಾಲಿ ಕಲ್ತಿ, ನೀ ಸಾಲಿ ಕಲ್ತಿ ಅಂತ ನಿನಗೇನೂ ಅಂದಿಲ್ಲ. ಇಂಥದ್ರಾಗ ನನ್ನ ಮ್ಯಾಲು ಯಾಕೆ ಅಪವಾದ ಕೊಡ್ತೀವೋ?
ನಿನ್ನ ಮ್ಯಾಗ ಅಪವಾದ ನಿನ್ನ ಹೆಂಡತಿನ ಕೇಳ.
ನಮ್ಮ ತಮ್ಮ ಎಂದು ಹಿಂಗೆ ಮಾತಾಡ್ದವಲ್ಲ, ನಾನು ಹೆಂತ ಏನ್ರ ಅಂದಿರ್ಬೇಕನ ಕೇಳ್ತಾನೆ. ರೂಪಾ, ಏ ರೂಪಾ, ಬಾ ಇಲ್ಲಿ ಹೊರಗೆ.
ಏನಾಯ್ತ್ರಿ, ಯಾಕೆ ಚಿರ್ಲತ್ತೀರಿ?
ನಮ್ಮ ತಮ್ಮ ಎಂದು ನನಗೆ ಎಂದು ಹಿಂಗೆ ಅಂದವಲ್ಲ. ಅವ ಒಂದು ನಮೂನಿ ಸಿಟ್ಟಿಗೇರಿ ಹೋದ. ಅವ ಏನ್ರಿ ಅಂದಿ ಅನ್ನಿ?
ರೀ, ನಾ ಏನ್ ಅನ್ಬಾರ್ದು ಅಂದೆ ನಿಮ್ಮ ತಮ್ಮಗ? ಮನ್ಯಾಗ ಅದಾಳಲ್ಲ ಆ ಸಾವಿತ್ರಿಗೆ ಒಂದ್ ಎರಡು ಮಾತು ಅಂದೇನ್ರಿ, ಅಷ್ಟಕ್ಕೆ ನೀವು ಇಷ್ಟು ಕೇಳಕತ್ತೀರಿ?
ಹೌದಾ? ನೋಡು, ಸಾವಿತ್ರಿಗೆ ರಾಮುಗೂ ಏನು ಅನ್ನಕ್ಕೆ ಹೋಗ್ಬೇಡ, ಸುಮ್ಮನೆ ಜಗಳದ ಮಾರಕ್ಕವ ಏನು. ನಾ ಇನ್ನೊಂದಿಟ್ಟು ಹೊಲ್ದಾಗ ದಗದೈತಿ, ಅದನ್ನ ಮುಗಿಸ್ಕೊಂಡ್ ಬರ್ತೀನಿ, ಹೋಗು.
ರೀ ಸ್ವಲ್ಪ ಊಟ ಮಾಡ್ಬರ್ರಿ, ಎಷ್ಟು ದಗದ ದಗದಾನೆ ಅಂತೀರಲ್ಲ.
ಬೇಡ, ನಾ ಬಂದ ಮೇಲೆ ಊಟ ಮಾಡ್ತೀನು, ಹೋಗ್ನಿ ಹೋಗು.
ಹೇಳಿದ್ರು ಕೇಳಲ್ಲ ರೀ.
ನನ್ನ ತಮ್ಮ ಎಂದೂ ಹಿಂಗೆ ಅಂದವಲ್ಲ, ಇವತ್ತು ಯಾಕೆ ಇಟ್ಟು ಸಿಟ್ಟು ಮಾಡ್ಕೊಂಡು ನನ್ನ ಮೇಲೆ?
ಲಗೇಜ್ ಹೋಗಿ ಬೆಂಕಿ ಹಚ್ತಾಳೆ. ಏ ಸಾವಿತ್ರಿ, ನಿನಗೆ ಹೇಳಿದಲ್ಲ ಇದ್ದಿದ್ದು ಇರ್ಲದ ಹೋಯ್ತು, ನಿನ್ನ ಗಂಡಗೆ ಹಚ್ಚಿ ನಮ್ಮ ಗಂಡ ಹೆಂಡತಿ ಜಗಳ ಹಚ್ಬೇಕಂತಿದಿ. ಇದ್ದಿದ್ದ ವಿಷಯ ಇದ್ದಂಗೆ ಹೇಳ್ಬೇಕು. ಇನ್ನೊಮ್ಮೆ ಮತ್ತೊಂದು ಏನಾರು ಹೇಳ್ದಿ ಇದ್ರ ಆಟನೇ ಬ್ಯಾರೆ ಆಗ್ತದ.
ಅಕ್ಕ, ನಾ ಹೇಳಕ್ಕೇನು ಹೇಳಿಲ್ಲ ಅಕ್ಕ. ಅಕ್ಕಾಗ ನಾ ಅಂಥದ್ದು ಏನು ಮಾಡಿರ್ಬೇಕು? ಇವತ್ತು ನನ್ನ ಜುಪ್ರಿ ಹಿಡಿದು ಕೇಳಾಕತ್ತಾಳ. ನನ್ನ ಗಂಡಗೆ ನಾ ಬುದ್ಧಿ ಹೇಳ್ಬಾರ್ದು? ಇಲ್ಲ, ಈ ಮಾತು ಹೋಗಿ ಮಾಮಾರಿಗೆ ಹೇಳಬೇಕು, ಇಲ್ಲಾಂದ್ರೆ ಸಂಸಾರ ಒಡೆಯಂಥ ಮಾತು ಹೇಳತ್ತೀನಿ.
ಎಲ್ಲ ಮನೆ ತುಂಬ ಹೋಗೋದು ಬಿಟ್ಟಾರ, ಮತ್ತು ಅಟ್ಟು ಹಚ್ಚಿಡೋದು ಗೊತ್ತಿಲ್ಲ. ಈ ಹೆಣ್ಮಕ್ಳಿಗಂತೂ ದಗದಿದ್ದು ಇಲ್ಲ ಇವ್ರು ಹೆಣ್ಮಕ್ಳು. ಕುಳ್ಳ ಕಟ್ಟಿಗೆ ಬೇಕಾಗ್ತಾವ, ಮಳೆ ಹತ್ತಿದ್ರ ಅನ್ನೋದು ಅರ್ಥ ಆಗೋದಿಲ್ಲ. ಯಾಕವ್ವ ಏನಾತ, ಹಿಂಗ್ಯಾಕೆ ಮೋತಿ ಸಾಪು ಮಾಡ್ಕೊಂಬಂದಿ? ಎಂದೂ ಈ ಕಡೆ ಬರ್ಲಾರ್ದಕ್ಕಿ ಇವತ್ತು ಈ ಕಡೆ ಯಾಕೆ ಬಂದಿ, ಏನಾತ?
ಏನಾಗೈತಂದ್ರೆ ಏನಾಗೈತೆ ಅಂತ ಹೇಳಲ್ರಿ ಮಮ್ಮ. ನಿಮ್ಮ ಹೆಂಡ್ತಿ ಇವತ್ತು ನನ್ನ ಜುಪ್ರಿ ಹಿಡ್ದು ಕೇಳಾಕತ್ತಾಳ್ರಿ. ನಾ ಅಂಥದ್ದು ಏನು ಮಾಡೀನ್ರಿ ಮಾಮ? ನನ್ನ ಗಂಡಗೆ ಬುದ್ಧಿವಾದ ಹೇಳೋದು ತಪ್ಪೈತೇನ್ರಿ ಹೇಳ್ರಿ ನೀವೇ.
ನನ್ನ ಹೆಂಡತಿ ನೀನು ಜುಪ್ರಿ ಹಿಡಿದು ಕೇಳತ್ತಿಲ್ಲ ಯಾಕವ್ವ? ಒಂದೇ ಮನೆ ಆಗದಿರಿ, ಏನೋ ಒಂದು ಸ್ವಲ್ಪ ಹೆಚ್ಚ ಕಡಿಮೆ ಆಗಿರ್ಬೇಕು, ನೀ ಯಾಕೆ ಕಳ್ತೀವ? ಅಳ್ಬೇಡ, ನೀ ನಮ್ಮ ಮನೆ ಲಕ್ಷ್ಮಿ ಇದ್ದಂಗೆ.
ವಾ ವಾ ವಾ, ಈ ಅಣ್ಣ ಏನೋ ಗದ್ಲಾನ ಹಿಡ್ಸ್ಯಾನ್ಲ. ಹಿಂಗಾದ್ರ ಇವನ ಬಿಡಬಾರ್ದ, ಹೋಗಿ ಅಣ್ಣನ ಮುಂದೆ ಹೇಳೇ ಬಿಡ್ತಾನ ಗಪ್ಪ.
ಅಳಬೇಡವ, ನೀ ನಮ್ಮ ಮನೆ ಲಕ್ಷ್ಮಿ ಇದ್ದಂಗೆ. ನೀ ಎತ್ತಂದ್ರೆ ನಮಗೆ ಚಲೋ ಆಗೋದಿಲ್ಲ, ನೀ ಬಂದ ಮೇಲೆ ನಮಗೆಲ್ಲ ಚಲೋ ಆಗೈತಿ.
ಇಲ್ರಿ ಮಾಮ, ನನ್ನ ಗಂಡಗೆ ನಾ ಬುದ್ಧಿ ಹೇಳಾಕತ್ರ ಅಕ್ಕ ನನಗೆ ಹೊಡ್ಯಾಕ್ ಬರತ್ತಾಳ್ರಿ. ಬ್ಯಾಡ್ರಿ ಮಾಮ, ಬ್ಯಾಡ್ರಿ.
ಹಂಗೆ ಅನ್ನಕ್ಕೆ ಹೋಗ್ಬೇಡವ. ನಾನು ನನ್ನ ಹೆಂಡತಿಗೆ ಬುದ್ಧಿ ಹೇಳ್ತೇನೆ, ನೀ ಏನೂ ವಿಚಾರ ಮಾಡಕ್ಕೆ ಹೋಗ್ಬೇಡ. ಹಾಂ, ನಾ ತಮ್ಮಗೂ ಹೇಳ್ತೇನೆ, ಏನೋ ಒಂದು ಸಿಟ್ಟಿನ ಬರ್ದಾಗ ಅಂದಾಳ, ಅದನ್ನೆಲ್ಲ ವಿಚಾರ ಮಾಡಕ್ಕೆ ಹೋಗ್ಬೇಡವ ನೀನು, ಅದನ್ನೆಲ್ಲ ವಿಚಾರ ಮಾಡಬೇಡ.
ಓ ರಾಮಣ್ಣ, ರಾಮಣ್ಣ.
ಯಾಕೋ ಪಾಂಡು, ಏನಾಯ್ತು?
ರಾಮಣ್ಣ ಇಲ್ರಿ?
ಇಲ್ಲ ತಮ್ಮ ಮನ್ಯಾಗ, ಯಾಕಂತ ಏನಾಯ್ತು?
ಅಲ್ಲಿ ಇದನ್ನ ಹಿಂಗ ಮಾಡ್ಲತ್ತಾರ ಅಲ್ಲಿ, ಅದಕ್ಕ ಅಂಜಿ ಓಡಿ ಬನ್ಯ.
ಯಾಕೋ ಪಾಂಡು ಈ ಕಡೆ ಬಂದಿಲ್ಲ?
ಅಣ್ಣ, ಏನು ಇಲ್ಲ, ನಿಂತಲ್ಲೇ ಬಂದೀನಿ.
ಯಾಕೋ?
ನಿಮ್ಮ ಅಣ್ಣ ಅಲ್ಲಿ ಎಲ್ಲ ಮಾಡ್ಲತ್ತಾನ.
ಎಲ್ಲಿ ಅದಾರ ಅವ್ರ?
ಅಲ್ಲಿ ಅದಾರ, ತೋರಿಸ್ತಾನ ಬಾ. ಹೆಂಗ್ ಚಕ್ಕಂದ ಆಡ್ಲತ್ತಾರ ನೋಡಾತಿ.
ನಡಿ ಅಪ್ಪಿ, ನಡಿ ಹೋಗಮ್ ನಡಿ.
ಬಾ ಪಟ್ನ. ನೋಡಲ್ಲಿ ನೋಡಲ್ಲಿ ನೀನ.
ಒಟ್ಟೆ ವಿಚಾರ ಮಾಡಕ್ ಹೋಗ್ಬೇಡ ತಂಗಿ. ಹಾ, ಆತಿಲ್ಲ, ಆ ಇರುತ್ತನ ಅಂದಕ್ ಹೋಗ್ಬೇಡ, ಆತಿಲ್ಲ? ಎಲ್ಲ ಹೇಳ್ತಾರ, ವಿಚಾರ ಮಾಡ. ಏ
ಎಷ್ಟು ನಂಬಿದಲ್ಲೋ, ಏನ್ ನಡ್ಸಿದ ಆಟನೇ?
ನಾ ಏನ್ ಮಾಡೀನಿ? ಏ ತಮ್ಮ,
ಏಯ್, ನಮ್ಮ ಅಣ್ಣ ಏನ್ ಮಾಡಾಕ್ತಿದ್ದೆ ನಿನಗ?
ಅರೆ
ಕರೆ ಹೇಳ,
ನಿನ್ನ ನಾವು ನೀನು ಒಂದ ಬರ್ತಾನ.
ಕರೆ ಹೇಳ, ಇಲ್ಲಿ ನೀನು ಕೊಂದ ಬಿಡ್ತಾನ ಮತ್ತ. ಏಯ್, ನನ್ನ ಹೆಂಡತಿ ಜೋಡಿ ಏನ್ ಮಾಡಾಕತ್ತಿದ್ದಿ ಇಲ್ಲಿ? ನಿನಗ ಅನ್ನ ಅನ್ನಕ ನಾಚಿಕೆ ಬರ್ತೈತಿ ನನಗ. ಹೊಟ್ಟಿಗೇನೆ ಸಗಣಿ ತಿತ್ತೀಯೋ ಅನ್ನ ತಿತ್ತೀಯೋ?
ತಮ್ಮ, ನಾ ಏನು ಮಾತಾಡಿನು? ಏನ್ ಹೊಡೆದು ಸೊಸಿಗಿ ಎರಡು ಮಾತು ಹೇಳಕತ್ತೀನಿ, ಇಟ್ಟಕ್ಕೆ ಅನ್ನ ತಿಥಿ ಜಗನಿ ತಿಥಿ ಅಂತ ಕೇಳ್ತಿಯಲ್ಲೋ, ಯಾಕ? ನಾ ಏನು ಮಾಡಾಕತ್ತೀನಿ?
ಆ ಸೊಸಿಗ್ ಬುದ್ಧಿ ಹೇಳಾಕ್ತಿದ್ದೆ, ಬುದ್ಧಿ ಹೇಳಾಕ್ತಿದ್ಯಾ ನಿನ್ನ ಅವನ?
ರಾಮು, ನನ್ನ ಮೇಲೆ ಕೈ ಮಾಡಿದೆ. ತಾಯಿ ಸತ್ತ ಮೇಲೆ ಇದ ಕೈಲಿ ತುತ್ತು ಮಾಡಿ ಉಣಿಸಿದ್ನಲ್ಲೋ, ನನ್ನ ಮೇಲೆ ಕೈ ಮಾಡಿದಲ್ಲ, ನಾ ಏನು ಮಾಡಿಲ್ಲೋ? ನಿನ್ನ ಹೆಂಡತಿ ಮಮ್ಮ ನನಗೆ ಹಿಂಗೆ ನಡ್ದೈತಿ ಅಂತ ಹೇಳಿದ್ರು. ಯಾಕೆ ವಾಲಿ ವಿಚಾರ ಮಾಡಬೇಡ, ನೀ ನಮ್ಮ ಮನಿ ಲಕ್ಷ್ಮಿ ಇದ್ದಂಗೆ ಅಂತೇಳಿ ಬುದ್ಧಿ ಮಾತು ಹೇಳಿದ್ರೆ ನೀ ಅಪಾರ್ಥ ತಿಳ್ಕೊಂಡು ನನ್ನ ಮೇಲೆ ಕೈ ಮಾಡಿದಲ್ಲ. ರಾಮು, ನಾನು ನಿಂದ ಏನ್ರ ತಪ್ಪು ನಡೆದಿತ್ತಂದ್ರೆ ಇದೊಂದು ಮಾತು ಹೊಟ್ಟೆಯಾಗ ಹಾಕೊಂಡು ಈ ಮನ್ಯಾಗ ಈ ಆಸ್ತಿ ಒಳಗೆ ನೀನೇ ಇರಪ್ಪ, ನಾನೇ ಮನೆ ಬಿಟ್ಟು ಎಲ್ಲರ ಹೋಗ್ತೀನಿ. ಯಾಕಂದ್ರ ಮಾನೂಳ್ ಮನುಷ್ಯಾಗ ಮಾತಿನ ಪೆಟ್ಟತ್ತ. ಹಂಗ ಇವತ್ತು ನೀ ನನ್ನ ಮೇಲೆ ಕೈ ಎತ್ತಿಲ್ಲ, ಸಂತೋಷ. ನನ್ನ ಮಕ್ಕಳು ಹುಟ್ಟಿದ್ರೆ ನನ್ನ ಮಗ ಹೊಡೆದಾನಂತ ತಿಳ್ಕೊತೀನಿ ಕರೆ. ಇವತ್ತಿನಿಂದ ನಾ ಮನ್ಯಾಗ ಇರೋದಿಲ್ಲಪ್ಪ. ನಿನ್ನ ಹೆಂಡತಿ ಮೇಲೆ ಯಾವುದೇ ಥರ ನಾ ತಪ್ಪು ತನ ಮಾಡಿಲ್ಲ, ನೀನು ತಪ್ಪು ತಿಳ್ಕೊಬೇಡ. ನಡಿ.
ರೀ, ಮಾಡಿದೆಲ್ಲ ತಪ್ಪ. ನೀವು ಅವ್ರು ಏನೂ ಮಾಡಿಲ್ಲ. ಅಕ್ಕ ನನ್ ಜುಬ್ರಿ ಹಿಡಿದ್ ಬಡೆ ಅಂತೇಳಿ ಅದಕ್ಕೆ ಮಾಮಾರಿ ಹೇಳಕ್ ಬಂದಿದ್ದೆ ನಾನು. ಮಾಮಾರಿ ಏನ್ ಹೇಳಿದ್ರು, ನೀ ನಮ್ಮ ಮನಿ ಲಕ್ಷ್ಮೀವ ಅಂತ ಹೇಳತ್ತಿದ್ರು. ನೀವೇನಾರ ಅಂದ್ಬಿಟ್ರಲ್ರಿ.
ಸಾವಿತ್ರಿ, ನೀ ಹೇಳುದು ಕರೆ ಐತೆ?
ಹ್ಞೂ ರೀ, ನಾ ಹೇಳಿದೆಲ್ಲ ಕರೆನೇ ಮಾಮಾರಿ, ಮಾಮಾರಿ.
ಅಣ್ಣ, ಅಣ್ಣ.
ಅಣ್ಣ ಅಣ್ಣ, ಹಿಂಗ್ಯಾಕೋ? ಏನಾತ ಹಿಂಗ್ ಸಮಾಧಾನ ಆದ್ರಲ್ಲ ಒಂದ ಗಜ್ಗೆ?
ಏನಾಕತ್ತಲೇ ಎಲ್ಲ ನಿನ್ನಿಂದ ಆಗಿ ನಡೆಯಗಡೆ.
ಅವ್ರು ಮಾಡಿದ ಇದಕ್ಕಿದ್ದಂಗ ಹೇಳ್ರಿ, ಏನ ಎದಿಗ್ ಬಂದು ಒದ್ದಂಗ ಆತ್ಲ ಇದು.